ನಮಸ್ಕಾರ. ಶಿವರಾತ್ರಿ ಹಬ್ಬ ಬಂದ್ಬಿಡ್ತು. ಶಿವರಾತ್ರಿ ಹಬ್ಬದ ದಿವಸ ಹೊಸ ಹೊಸ ಸಿನಿಮಾಗಳು ಬರ್ತಾಯಿವೆ. ಅಂದರೆ ಇದೇ ಶುಕ್ರವಾರ 8ನೇ ತಾರೀಕು ಶಿವರಾತ್ರಿ ಹಬ್ಬದ ದಿವಸ ನಮ್ಮ ಆತ್ಮೀಯ ಗೆಳೆಯರು, ಒಳ್ಳೆಯ ನಾಯಕ ನಟರು, ನಿರ್ದೇಶಕರು ಆದ ರವೀಂದ್ರರವರು ಹೀರೋ ಆಗಿ ಅಭಿನಯಿಸ್ತಾ ಇರ್ತಕ್ಕಂಥ ಹೊಸ ಚಿತ್ರ ನಮ್ಮೂರ ಹುಲಿ ಪಿಕ್ಚರ್ ಪೂಜೆ ಆಗ್ತಿದೆ. ದಯವಿಟ್ಟು ಕಲಾಭಿಮಾನಿಗಳೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ಈ ಒಂದು ಚಿತ್ರಕ್ಕೆ ನೀಡಿ ಹೊಸಬರಿಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳಿಕೊಂಡು, ಶಿವರಾತ್ರಿ ಹಬ್ಬ ನಿಮ್ಮೆಲ್ರಿಗೂ ಆ ಶಿವ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.